Who are you? I say, who are you, Mister Vishwanath? Who are you to give statement against the Mister Siddaramaiah, who is the present Chief Minister of Karnataka? Who are you? I say, what is your contribution to our uh, country and our state as well as our community? What is your contribution? ತಾವು ಯಾವ ಒಂದು ನೈತಿಕತೆಯನ್ನು ಇಟ್ಕೊಂಡು ಸಿದ್ದರಾಮಯ್ಯ ಸಾಹೇಬರ ಬಗ್ಗೆ ಇನ್ನೂ ಕೂಡ ಒಂದು ಅವಹೇಳನಕರವಾದ ಹೇಳಿಕೆಗಳನ್ನ ತಾವು ಇನ್ನೂ ಕೂಡ ಕೊಡ್ತಾ ಇದ್ದೀರಿ ಅಂತ ನಾನು ಕೇಳಕ್ಕೆ ಇಚ್ಛಿಸ್ತೇನೆ. ವಿಶ್ವನಾಥ್ ಅವರು, ತಮ್ಮ ಒಂದು ನೈತಿಕತೆನ ನೀವು ಅಲೆ ಕಳ್ಕೊಂಡು ಸುಮಾರು ವರ್ಷಗಳೇ ಆಗೋಯ್ತು. ತಾವು ಯಾವಾಗ ಜೆಡಿಎಸ್ ಪಕ್ಷವನ್ನ ರಾಜ್ಯಾಧ್ಯಕ್ಷರಾಗಿದ್ದಂತ ಒಂದು ಸಮಯದಲ್ಲಿ ತಾವು ಯಾವಾಗ ಜೆಡಿಎಸ್ ಪಕ್ಷವನ್ನ ತೊರೆದು ಸೂಟ್ಕೇಸ್ ರಾಜಕಾರಣಕ್ಕೋಸ್ಕರ ತಾವು ಬಂದು ಯಾವಾಗ ಬಿಜೆಪಿ ಪಕ್ಷವನ್ನ ಸೇರಿದ್ರಿ, ಆ ಒಂದು ದಿನನೇ ತಮ್ಮ ಒಂದು ರಾಜಕೀಯ ಜೀವನ ಒಂದು ವಿಫಲವಾಗಿ ಹೋಗ್ತು ಅಂತ ಹೇಳಕ್ ಇಚ್ಛಿಸ್ತೇನೆ. ನಾನು ಹೆಚ್ಚು ವಿಶ್ವನಾಥನ್ನ ಕೇಳೋದಕ್ಕೆ ಇಚ್ಛಿಸ್ತೇನೆ. ತಾವು ಯಾವ ಒಂದು ನೈತಿಕತೆಯನ್ನ ಇಟ್ಟುಕೊಂಡು ಇನ್ನೂ ಕೂಡ ರಾಜಕೀಯವನ್ನ ಮಾಡ್ತಾ ಇದ್ದೀರಿ? ಎಲ್ಲರಿಗೂ ಕೂಡ ನಮಸ್ಕಾರ. ಈ ದಿನ ನಾನು ಲೈವ್ ಬಂದಿರತಕ್ಕಂಥ ಒಂದು ವಿಚಾರ ಏನಂತ ಹೇಳಿದ್ರೆ, ಈ ದಿನ ಎಚ್ ವಿಶ್ವನಾಥ್ರವರು ನಮ್ಮ ಒಂದು ಮೈಸೂರು ಮಿತ್ರ ದಿನಪತ್ರಿಕೆಯಲ್ಲಿ ಮಾನ್ಯ ಗಣವೆತ್ತ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರ ಒಂದು ವಿರುದ್ಧವಾಗಿ ಸಿದ್ದರಾಮಯ್ಯನವರ ಅಹಂಕಾರವೇ ಇಂದಿನ ಪರಿಸ್ಥಿತಿಗೆ ಕಾರಣ ಅಂತ ಹೇಳಿ ಒಂದು ಹೇಳಿಕೆಯನ್ನ, ಪ್ರತಿರೂಪವಾದಂಥ ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಆ ಒಂದು ವಿಚಾರವಾಗಿ ನಾನು ಈ ದಿನ ಒಂದು ಲೈವ್ಗೆ ಬಂದಿರತಕ್ಕಂಥದ್ದು. ನಾನು ಹೆಚ್ಚು ವಿಶ್ವನಾಥರನ್ನ ಕೇಳೋದಕ್ಕೆ ಇಚ್ಛಿಸ್ತೇನೆ. ತಾವು ಯಾವ ಒಂದು ನೈತಿಕತೆಯನ್ನ ಇಟ್ಟುಕೊಂಡು ಇನ್ನೂ ಕೂಡ ರಾಜಕೀಯವನ್ನ ಮಾಡ್ತಾ ಇದ್ದೀರಿ? ತಮ್ಮ ಒಂದು ನೈತಿಕತೆನ ನೀವು ಅಲೆ ಕಳ್ಕೊಂಡು ಸುಮಾರು ವರ್ಷಗಳೇ ಆಗೋಯ್ತು. ತಾವು ಯಾವಾಗ ಜೆ ಡಿ ಎಸ್ ಪಕ್ಷವನ್ನ ರಾಜ್ಯಾಧ್ಯಕ್ಷರಾಗಿದ್ದಂತ ಒಂದು ಸಮಯದಲ್ಲಿ ತಾವು ಯಾವಾಗ ಜೆ ಡಿ ಎಸ್ ಪಕ್ಷವನ್ನ ತೊರೆದು ಸೂಟ್ಕೇಸ್ ರಾಜಕಾರಣಕ್ಕೋಸ್ಕರ ತಾವು ಬಂದು ಯಾವಾಗ ಬಿಜೆಪಿ ಪಕ್ಷವನ್ನ ಸೇರಿದ್ರಿ, ಆ ಒಂದು ದಿನನೇ ತಮ್ಮ ಒಂದು ರಾಜಕೀಯ ಜೀವನ ಒಂದು ವಿಫಲವಾಗಿ ಹೋಗ್ತು ಅಂತ ಹೇಳಕ್ ಇಚ್ಛಿಸ್ತಾರೆ. ತಾವು ಯಾವ ಒಂದು ನೈತಿಕತೆಯನ್ನ ಇಟ್ಕೊಂಡು ಸಿದ್ದರಾಮಯ್ಯ ಸಾಹೇಬ್ರ ಬಗ್ಗೆ ಇನ್ನೂ ಕೂಡ ಒಂದು ಅವಹೇಳನಕರ ಒಂದು ಹೇಳಿಕೆಗಳನ್ನ ತಾವು ಇನ್ನೂ ಕೂಡ ಕೊಡ್ತಾ ಇದ್ದೀರಿ ಅಂತ ನಾನು ಕೇಳಕ್ ಇಚ್ಛಿಸ್ತೇನೆ. ವಿಶ್ವನಾಥ್ ಅವರು, ನಾನು ಏನು ಈ ದಿನ ನಮ್ಮ ಒಂದು ಸಮುದಾಯದವರು, ಹಿಂದುಳಿದ ವರ್ಗದವರು, ದಲಿತವರು ಎಲ್ಲರೂ ಕೂಡ ಮುಗ್ಧರು, ಅವ್ರನ್ನ ಮಿಸ್ಯೂಸ್ ಮಾಡ್ಕೋತಾ ಇದ್ದಾರೆ. ಅಲ್ಲ ಸ್ವಾಮಿ, ಯಾರು ಸ್ವಾಮಿ ಮಿಸ್ಯೂಸ್ ಮಾಡ್ಕೊಂತಾ ಇರೋದು? ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಅವ್ರಿಗೆ ಒಂದು ಬೆಂಬಲವನ್ನ ಸೂಚಿಸ್ತಾ ಇರ್ತಕ್ಕಂಥವ್ರು. ಎಲ್ಲ ಸಮುದಾಯದವರು, ಎಲ್ಲ ಒಂದು ವರ್ಗದವರು ಕೂಡ ಸಿದ್ದರಾಮಯ್ಯ ಸಾಹೇಬರಿಗೆ ಒಂದು ಬೆಂಬಲವನ್ನು ಸೂಚಿಸಿದ ಕಾರಣ ನಮ್ಮ ಒಂದು ಘನವೆತ್ತ ಮುಖ್ಯಮಂತ್ರಿಗಳು ಈ ದಿನ ಈ ಬಾರಿ ಎರಡನೇ ಸಾರಿ ಮುಖ್ಯಮಂತ್ರಿಗಳಾಗಿ ನಮ್ಮ ಒಂದು ಕರ್ನಾಟಕ ರಾಜ್ಯವನ್ನ ಆಳ್ತಾ ಇದ್ದಾರೆ. ಅದು ಏನು ಜನಪ್ರಿಯ ಮುಖ್ಯಮಂತ್ರಿಗಳಾಗಿ ರಾಜ್ಯವನ್ನ ಆಳ್ತಾ ಇದ್ದಾರೆ. ತಾವೇನು ಈ ದಿನ ಒಂದು ಹೇಳಿಕೆಗಳನ್ನ ಕೊಡ್ತಾ ಇದ್ರಿ, ಆ ಒಂದು ಹೇಳಿಕೆಗಳಿಗೆ ಯಾವುದೇ ರೀತಿಯಂತ ಉರುಳಿಲ್ಲ.
ಏನ್ ಸಾರ್ವಜನಿಕರು ತಾವು ಮಾಡ್ ಮಾಡ್ತಾ ಇರ್ತಕ್ಕಂಥ ಒಂದು ಕೆಲಸಗಳನ್ನ ಏನ್ ನೋಡ್ತಾ ಇಲ್ಲ ಅಂತ ತಾವೇನಾದ್ರೂ ಅನ್ಕೊಂಡಿದ್ದೀರಾ? ತಮ್ಮ ಒಂದು ಎಲ್ಲಾ ಒಂದು ಕೆಲಸಗಳನ್ನ, ಒಂದು ಕಟ್ಟುನಿಟ್ಟಿನ ಒಂದು ಕೆಲಸಗಳನ್ನ ಎಲ್ಲಾರು ಕೂಡ ನೋಡ್ತಾ ಇದ್ದಾರೆ. ಏನು ತಾವು ನೀ ನೀವೇನ್ ಕೊಡ್ತಾ ಇದ್ರಿ ಒಂದು ಬಾಯಿ ಚಪಲವಾದಂತ ಒಂದು ಹೇಳಿಕೆಗಳು, ತಮ್ಮ ಒಂದು ಹೊಟ್ಟೆ ಕಿಚ್ಚಿನ ಒಂದು ರಾಜಕಾರಣವನ್ನ ತಾವು ಮೊದಲು ಮಾಡೋದನ್ನ ಬಿಡಬೇಕು. ನಿಮ್ಮ ಒಂದು ಹೊಟ್ಟೆ ಕಿಚ್ಚಿನ ರಾಜಕಾರಣ ಒಂದು ಜನರ ಒಂದು ಏಳಿಗೆಗೆ ಒಂದು ಅಪಾಯಕಾರಿ. ಏನು ಸಿದ್ದರಾಮಯ್ಯ ಸಾಹೇಬರು ಇಲ್ಲಿವರೆಗೂ ಕೂಡ ಒಂದು ಜನರ ಒಂದು ಏಳಿಗೆಗಾಗಿ ಅವರ ಒಂದು ಮನದ ಮನಸ್ಥಿತಿಯ ಒಂದು ಅರ್ಥ ಮಾಡ್ಕೊಂಡು ಒಂದು ರಾಜಕೀಯವನ್ನ ಮಾಡ್ತಾ ಇದ್ದಾರೆ ವಿನಃ ಅವರು ಇಲ್ಲಿಯವರೆಗೂ ಯಾವುದೇ ರೀತಿಯ ಅಂತ ಒಂದು ಸೂಟ್ ಕೇಸ್ ರಾಜಕಾರಣನ ಇಲ್ಲಿವರೆಗೂ ಕೂಡ ಅವರು ಯಾವತ್ತೂ ಕೂಡ ಮಾಡಿಲ್ಲ. ಮಿಸ್ಟರ್ ವಿಶ್ವನಾಥ್ ಅವರೇ, ತಾವೇನು ಹೇಳಿಕೆಗಳನ್ನ ಬಹಿರಂಗವಾಗಿ ಕೊಡ್ತಾ ಇದ್ದೀರಿ, ಆ ಹೇಳಿಕೆಗಳನ್ನ ತಾವು ತುಂಬಾ ಸೂಕ್ಷ್ಮವಾಗಿ ಗಮನ ಹರಿಸಿ ಹೇಳಿಕೆಗಳನ್ನ ಕೊಡಬೇಕು. ನಿಮ್ ಮನಸ್ಸಿಗೆ ಬಂದಂತೆ ಹೇಳಿಕೆಗಳ ಕೊಟ್ರೆ ಅವರ ಅಭಿಮಾನಿಗಳು, ಸಿದ್ದರಾಮಯ್ಯ ಸಾಹೇಬ್ರ ಅಭಿಮಾನಿಗಳು ಸುಮ್ಮನೆ ಇರ್ತಾರೆ ಅಂತ ತಾವೇನಾದ್ರೂ ಕೂಡ ಒಂದು ಆಲೋಚನೆಯನ್ನ ತಮ್ಮ ಒಂದು ಮನಸ್ಸಿನಲ್ಲಿ ಇಟ್ಕೊಂಡ್ರೆ ಅದು ತುಂಬಾ ಒಂದು ವ್ಯತಿರಿಕ್ತವಾದಂತ ಒಂದು ತಮ್ಮ ಒಂದು ಆಲೋಚನೆ ಅಂತ ಹೇಳಕ್ಕಿರ್ತೀನಿ. Who are you I say who are you Mister Vishwanath? Who are you to give a statement against the Mister Siddaramaiah ji, who is the present Chief Minister of the Karnataka? Who are you I say what is your contribution to our country and our state as well as our community? What is your contribution? ನಿಮ್ಮ ಒಂದು ಕಾಂಟ್ರಿಬ್ಯೂಷನ್ ಏನು ಅಂತ ತಾವು ದಯವಿಟ್ಟು ತಾವು ಹೇಳಿ. See, you are if you come to the contribution level, you are none. Nothing you have been done compare to the Siddaramaiah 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 Chief Minister of the Karnataka Siddaramaiah sir, you are nothing. What you have been given? Nothing you are given. Simply you are giving a, a false statement before the media. Simply you are giving a without any relevant and proper reason to came out of the house and you'll give a certain statements which are not at all going to be uh, applicable properly to the public way, neither public way nor anything else. What kind of a moral right do you have? ಏನ್ ಮಾರಲ್ ರೈಟ್ ಇದೆ ನಿಮಗೆ? ನೀವೇನ್ ತಮ್ಮ ಒಂದು ಏನು ಸಿದ್ದರಾಮಯ್ಯ ಸರ್ಗೆ ಏನ್ ಸ್ಟೇಟ್ಮೆಂಟ್ಗಳನ್ನ ತಾವು ಏನೇನೋ ಕೊಡ್ತಾ ಇದ್ದೀರಲ್ಲ, ಅದೆಲ್ಲದೂ ಕೂಡ ತಾವು ಒಂದು ಉರುಳಿಲ್ದಕ್ಕಂತ ಒಂದು ಸ್ಟೇಟ್ಮೆಂಟ್ಗಳು, ತಮ್ಮ ಒಂದು ಹೊಟ್ಟೆ ಕಿಚ್ಚಿನ ರಾಜಕಾರಣ, ತಾವೊಂದು ಬಾಯ ಬಾಯಿ ಚಪಲದ ಒಂದು ರಾಜಕಾರಣವನ್ನ ಮಾಡ್ತಾ ಇದ್ದೀರಾ ವಿನಃ ಬಾಯಿ ಚಪಲದ ರಾಜಕಾರಣನ ಹೊರತುಪಡಿಸಿ ತಾವಿನ್ಯಾವುದೇ ರೀತಿಯಂತ ರಾಜಕಾರಣನ ತಾವು ಮಾಡ್ತಾ ಇಲ್ಲ ಅಂತ ನಾನು ಹೇಳಕ್ ಇಚ್ಛಿಸ್ತೇನೆ. ನೋಡಿ, ಅದೇ ರೀತಿ ಶ್ರೀನಿವಾಸ್ ಸಾಹೇಬ್ರು ಬದುಕಿದ್ದಾಗ ಒಂದು ಸ್ಟೇಟ್ಮೆಂಟ್ ಕೊಟ್ರು, ಎಚ್ ವಿಶ್ವನಾಥ್ ಅವರು ಹಿರಿಯ ರಾಜಕಾರಣಿ ಆದ್ರೆ ಬಾಯಿ ಚಪಲಕ್ಕೆ ಬಾಯಿಗೆ ಬಂದಂಗ್ ಮಾತಾಡ್ತಾರೆ, ಹದಿನೈದು ಕೋಟಿನ ಅಮೌಂಟ್ ನ ತಗೊಂಡ್ರು, ಮೂರ್ನಾಲ್ಕು ಲಕ್ಷ ಅಮೌಂಟು ಕೂಡ ಅವ್ರು ಖರ್ಚು ಮಾಡ್ಲೇ ಇಲ್ಲ. ಅದೇ ರೀತಿ ಒಂದು ಎಲೆಕ್ಷನ್ ಅಲ್ಲಿ ಸೋತು ಸುಣ್ಣ ಆಗೋಗ್ಬಿಟ್ರು. Since is not an elected body but he gives a false statement ಅಂತ ಹೇಳಿ ಪಾಪ ದಿವಂಗತ ನಮ್ಮ ಶ್ರೀನಿವಾಸ್ ಪ್ರಸಾದ್ ಸಾಹೇಬ್ರುಗಳು ಸಾಹೇಬ್ರು ಬದುಕಿದ್ದಾಗ ತಮ್ಮ ಬಗ್ಗೆ ಸುಮಾರು ಒಂದು ಹೇಳಿಕೆಗಳನ್ನ ಕೊಟ್ರು. ಆ ಹೇಳಿಕೆಗಳನ್ನ ನಾವು ಈ ದಿನ ನೆನೆಸ್ಬೇಕಾಗತ್ತೆ. ಯಾಕೆ ಅಂತ ಹೇಳಿದ್ರೆ ತಾವು ಒಂದು ಬಾಯಿ ಚಪಲದ ಒಂದು ಹೇಳಿಕೆಗಳನ್ನ ಕೊಡ್ತಾ ಇದ್ದೀರಲ್ಲ, ಸೊ ಹಾಗಾಗಿ ಆ ಹೇಳಿಕೆಗಳನ್ನ ನಾವೆಲ್ಲರೂ ಕೂಡ ಈಗ ಮನವರಿಕೆಗಳನ್ನ ಮಾಡ್ಕೋ ಮಾಡ್ಕೋಬೇಕಾಗುತ್ತೆ. ತಾವೇನ್ ಸಿದ್ದರಾಮಯ್ಯ ಸಾಹೇಬ್ರ ಬಗ್ಗೆ ಏನು ಅವಹೇಳನಕಾರಿ ಹೇಳಿಕೆಗಳನ್ನ ಕೊಡ್ತಾ ಇದೀರಿ, ಅದೇ ರೀತಿ ತಾವೇನ್ ಹೇಳ್ತಾ ಇದ್ರಿ, ಏನು ಐವತ್ತು ವರ್ಷದ ರಾಜಕಾರಣ, ಹೌದು ಐವತ್ತು ವರ್ಷದ ರಾಜಕಾರಣ ಕಪ್ಪು ಚುಟ್ಕಿ ಇಲ್ಲದೆ ಮಾಡ್ಕೊಂಡ್ ಬಂದಿರತಕ್ಕಂತ ಒಂದು ರಾಜಕಾರಣ. ಏನು whatever the judgment which has been pronounced by the honourable court, Mister Justice uh, Nagaprasanna sir, we have been admitted and we, we will prefer for an appeal and we will move on whatever the order which has been given. Any of section two eighteen which has